ಕಲ್ಯಾಣ ಕರ್ನಾಟಕ ಉತ್ಸವದ ಅಂಗವಾಗಿ ಬುಧವಾರ ಕಲಬುರಗಿಯಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರ ಪ್ರತಿಮೆಗೆ ಮಾಲಾರ್ಪಣೆ ಮಾಡಿ ಹೈದರಾಬಾದ್ ಕರ್ನಾಟಕ ವಿಮೋಚನೆಯ ಹರಿಕಾರನಿಗೆ ಗೌರವ ನಮನ ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಸಚಿವರಾದ ಡಿಎಸ್ ಸುಧಾಕರ್, ಪ್ರಿಯಾಂಕ್ ಖರ್ಗೆ, ಬೈರತಿ ಸುರೇಶ್, ಕೆಕೆಆರ್ಡಿಬಿ ಅಧ್ಯಕ್ಷರಾದ ಡಾಕ್ಟರ್ ಅಜಯ್ ಸಿಂಗ್, ಶಾಸಕರು ಮತ್ತು ವಿಧಾನ ಪರಿಷತ್ ಸದಸ್ಯರು ಸೇರಿದಂತೆ ಹಲವರು ಗಣ್ಯರು ಉಪಸ್ಥಿತರಿದ್ದರು.
ಯಾವಾಗ इसलिए जो है ना हम भारत के अविभाज्य ಅಂಗ ಅಂತ ಹೇಳಿ ಉಸ್ಮಾನ್ ಅಲಿ ಖಾನ್ ಅವರು ಆಕಾಶವಾಣಿಯಿಂದ ಘೋಷಣೆ ಮಾಡ್ತಾರ. ಆ ಒಂದು ಈ ಐತಿಹಾಸಿಕ ದಿನ ಇದು ನಾವು ಪುಸ್ತಕದಾಗ ಓದ, ಮುಂದಿನ ವರ್ಷದಿಂದ ನಾವು ಪುಸ್ತಕದಾಗ ಓದಂತ ಕೆಲಸನು ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮಾಡ್ತಾರ. ಸಿದ್ದರಾಮಯ್ಯನವರು ದೊಡ್ಡ ಕೆಲಸ ಮಾಡ್ಯಾರ. ನಮ್ಮ ಪ್ರಿಯಾಂಕ್ ಖರ್ಗೆ ಅವರು ಮುತುವರ್ಜಿ ಕಲ್ಯಾಣ ಕರ್ನಾಟಕ ಸಪರೇಟ್ ಮಿನಿಸ್ಟ್ರಿ ಆಗ್ಯದ. ಮುನ್ನೂರ ಎಪ್ಪತ್ತೊಂದನೇ ಕಲಂ ಏನದ ರಾಜಕೀಯ ಇಚ್ಛಾಶಕ್ತಿಯಿಂದ ಹೋರಾಟ ಸಿಂಗ್, ಅದೇ ರೀತಿಯಾಗಿ ಎಲ್ಲ ಪಕ್ಷಗಳ ಒಂದು ಬೆಂಬಲದಿಂದ ತ್ರೀ ಸೆವೆಂಟಿ ಒನ್ ಆಗಿ ಹನ್ನೊಂದು ವರ್ಷ ಆಯಿತು. ಈ ಹನ್ನೊಂದು ವರ್ಷದಲ್ಲಿ ಗೌರ್ಮೆಂಟ್ ಸರ್ವೆಂಟ್ಗೆ ನೇಮ ನೇಮಕಾತಿ ಮುಂಬಡ್ತಿಯಲ್ಲಿ ಕೆಲವು ತೊಂದರೆ ಆಗ್ತಾ ಇದೆ. ಮುಂಬಡ್ತಿ ಆಗ್ತಾವ, ಅದೇ ರೀತಿ ನೇಮಕಾತಿ ಆಗ್ತಾವ, ಖಾಲಿ ಇದ್ದ ಹುದ್ದೆಗಳು ಭರ್ತಿ ಆಗ್ತಾವ. ಕಲ್ಯಾಣ ಕರ್ನಾಟಕ ಓವರಾಲ್ ಡೆವಲಪ್ಮೆಂಟ್ ಇದು ಒಂದು ಏನಾರ ಒಳ್ಳೆ ನಿರ್ಧಾರ ತಗೊಂಡ್ರ, ಅದಕ್ಕೆ ನಾವು ನೀವು ಸಾಧು ಒಂದು ದಿಟ್ಟ ನಿರ್ಧಾರ ತಗೊಂಡ್ರ ಕಲ್ಯಾಣ ಕರ್ನಾಟಕದ ಪ್ರತ್ಯೇಕ ಸಚಿವಾಲಯ ಸ್ಥಾಪನೆ ಮಾಡ. ಅದಕ್ಕೆ ಬಂಧುಗಳೇ, ಈ ಒಂದು ಶುಭ ದಿನದಂದು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರೋಕ್ಕಿಂತ ಮೊದಲು ನಾವು ಒಂದು ಪೂಜಾ ಕಾರ್ಯಕ್ರಮ ನೆರವೇರಿಸಿ ನಾವೇನದಲ್ಲ ಒಂದು ಸಾಂಕೇತಿಕವಾಗಿ ಒಂದು ಸಣ್ಣ ಪುಷ್ಪವನ್ನು ಅರ್ಪಿಸಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಬಂದ ನೇತೃತ್ವದಲ್ಲಿ ಎಲ್ಲ ಮಂತ್ರಿಗಳು ನಾವು ಸೇರ್ಕೊಂಡು ಮಾಲಾರ್ಪಣೆ ಮಾಡಿ ನಮನ ಸಲ್ಲಿಸಬೇಕಾಗಿದೆ. ಅದಕ್ಕೆ ಈ ವರ್ಷ ಸನ್ಮಾನ್ಯ ನಾನು ಪೊಲೀಸ್ ಮಾನ್ಯ ಅಧಿಕಾರಿಗಳು ಕೆಳಗಡೆ ನಾವು ಒಂದು ಫೋಟೋ ಸೆಷನ್ ಮಾಡೋಣ ಅಂತ ಹೇಳಿದ್ರು. ಆ ಪ್ರಕಾರ ಒಂದು ಯೋಜನೆಗೆ ಮಾನ್ಯ ಪೊಲೀಸ್ ಅಧಿಕಾರಿಗಳು ಏನಪ್ಪಾ ಅಂದ್ರ ಸ್ಪಂದಿಸಿ ಒಂದು ವ್ಯವಸ್ಥಿತವಾಗಿ ಒಂದು ಶಿಸ್ತಿನ ಒಂದು ನಾವು ಏನಪ್ಪಾ ಅಂದ್ರ ಒಂದು ಪ್ರದರ್ಶನ ಮಾಡಬೇಕು. ಈ ಒಂದು ಐತಿಹಾಸಿಕ ದಿನ ಇದು ಕಲ್ಯಾಣ ಕರ್ನಾಟಕ ಉತ್ಸವ ದಿನ ಅಂದ್ರ ಭಾರತ ದೇಶದಲ್ಲಿ ವಿಲಯ ದಿನ. ನಾವು ಸುಮಾರು ಎರಡ್ನೂರು ವರ್ಷ ಬ್ರಿಟಿಷ್ ಆಡಳಿತದಲ್ಲಿ ಇದ್ದೀವಿ. ಆದ್ರೆ ನಾವು ಮಾತ್ರ ಗುಲಾಮಿ ಇಲ್ಲ ತಿಳ್ಕೊರ್ ನೀವು. ಬ್ರಿಟಿಷ್ ನಾವು ಭಾರತ ದೇಶದಲ್ಲಿ ವಿಲೀನವಾದಂತ ದಿನ. ಅದಕ್ಕೆ ನಾವೆಲ್ಲ ನಿಮ್ಮೆಲ್ಲರ ಪರವಾಗಿ.
ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಈಗ ವೇದಿಕೆಗೆ ಬರಬೇಕು. ಸರ್ದಾರ್ ಪಟೇಲ್ ಅವರ ಒಂದು ಪ್ರತಿಮೆಗೆ ಮಾಲಾರ್ಪಣೆ ಮಾಡಬೇಕು. ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರಾದ ಪ್ರಿಯಾಂಕ್ ಖರ್ಗೆ ಸಾಹೇಬರು, ಸರ್ದಾರ್ ಪಟೇಲ್ ಉಸ್ತುವಾರಿ ಸಚಿವರಾದಂತಹ ಕ್ರಿಯಾಶೀಲ ಸಚಿವರಾದಂತಹ ಪ್ರಿಯಾಂಕ್ ಖರ್ಗೆ ಅವರು, ಅದೇ ರೀತಿಯಾಗಿ ನಮ್ಮ ಕೆ ಕೆ ಆರ್ ಬಿ ಅಧ್ಯಕ್ಷರು, ಎಲ್ಲ ಶಾಸಕರು ಸಾಥ್ ನೀಡಬೇಕಂತ ವಿನಂತಿ ಮಾಡ್ಕೊತೀವಿ. ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಅವರಿಗೆ, ಉಕ್ಕಿನ ಮನುಷ್ಯ ಸರ್ದಾರ್ ಪಟೇಲ್ ಅವರಿಗೆ. ಹೈದರಾಬಾದ್ ಸಂಸ್ಥಾನ ಭಾರತದಲ್ಲಿ ವಿಲೀನವಾದಂತ ಈ ಹದಿನೇಳನೇ ಸೆಪ್ಟೆಂಬರ್ ಇದು ಐತಿಹಾಸಿಕ ದಿನ, ನಾ ರಾಷ್ಟ್ರ ಹಬ್ಬ, ನಾಡ ಹಬ್ಬ. ಈ ಒಂದು ದಿನ ಐತಿಹಾಸಿಕ ದಿನದಂದು ಸಾವಿರ ಇಪ್ಪತ್ತೈದು ನಾನು ಮಹತ್ವವಾದ ದಿನ. ಈ ಸಂದರ್ಭದಲ್ಲಿ ಸರ್ದಾರ್ ಪಟೇಲ್ ಅವರಿಗೆ ಅವರು ಮಾಲಾರ್ಪಣೆ ಮಾಡಿ ಗೌರವ ಸಲ್ಲಿಸಿದ್ದಾರೆ. ಅದಕ್ಕೆ ಎಲ್ಲರೂ ಇವತ್ತಿನ ದಿವಸ ಮುಖ್ಯಮಂತ್ರಿ ಸೇರ್ಕೊಂಡು ಎಲ್ಲರೂ ನಾವಿನ ಸರ್ದಾರ್ ಪಟೇಲ್ ಅವರಿಗೆ ನಮನ ಸಲ್ಲಿಸಿದ್ದೀವಿ. ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಸರ್ದಾರ್ ಪಟೇಲ್ ಅವರಿಗೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ. ಬಂಧುಗಳೇ, ಈಗ ಮುಖ್ಯ ಆಗಬೇಕು ಎಲ್ಲ ಮಂತ್ರಿಗಳು ಅಂತ ನಾವು ವಿನಂತಿ ಮಾಡ್ತೀವಿ.
ಅಲ್ಲಿ ಗ್ಯಾಪ್ ಮಾಡ್ರಿ, ಅಲ್ಲಿ ಗ್ಯಾಪ್ ಮಾಡ್ರಿ, ಗ್ಯಾಪ್ ಮಾಡಿ ಸರ್ಸ್ರಿ, ಅಲ್ಲಿ ಸರ್ಸ್ರಿ, ಹಿಂದೆ ಸರ್ಸ್ರಿ.
ಬಂಧುಗಳೇ, ಇವತ್ತಿನ ಐತಿಹಾಸಿಕ ದಿನ. ಈ ಒಂದು ದಿವಸ ಏನದ, ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವ ಪ್ರಿಯಾಂಕ್ ಖರ್ಗೆ ಅವರು ಸೇರಿದಂತೆ ಎಲ್ಲ ಸಚಿವರು ಸೇರಿ ಮುಖ್ಯಮಂತ್ರಿಗಳ ಮೇಲೆ ಒಂದು ಇಚ್ಛಾಶಕ್ತಿ ವ್ಯಕ್ತಪಡಿಸಿ ಏನು ಕಲ್ಯಾಣ ಕರ್ನಾಟಕ ಸಚಿವಾಲಯ ಮತ್ತು ಕೃಷ್ಣಾ ಮೇಲ್ದಂಡೆ ಯೋಜನೆ ಮೂರನೇ ಹಂತದ ಕಾಮಗಾರಿ ಬಗ್ಗೆ ಏನ್ ಅವರು ಘೋಷಣೆ ಮಾಡಿದ್ದಾರ, ಅದಕ್ಕೇನದಲ್ಲ ನಾನು ಅವರಿಗೆ ನಮ್ಮ ಡಿ ಸಿ ಪ್ರಿಯಾಂಕ್ ಖರ್ಗೆ ಅವರಿಗೆ, ಎಲ್ಲ ಶಾಸಕರಿಗೆ, ಎಲ್ಲ ಜನಪ್ರತಿನಿಧಿಗಳಿಗೆ. ಈ ಒಂದು ಕಾರ್ಯಕ್ರಮಕ್ಕೆ ಮುಖ್ಯಮಂತ್ರಿಗಳು ಸೇರಿದಂತೆ ಎಲ್ಲ ಮತ್ತು ಎಲ್ಲ ಜನತೆಗೆ ವಂದನೆ ಸಲ್ಲಿಸ್ತೀನಿ.